ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಶ್ರದ್ಧಾಂಜಲಿ. ಮಾನ್ವಿ ನಗರದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡ ಭವನದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕಗೆ ಶ್ರದ್ಧಾಂಜಲಿ ಸಲ್ಲಿಸಿ ನುಡಿನಮನ ಸಲ್ಲಿಸಲಾಯಿತು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶರಣಬಸವ ನೀರಮಾನ್ವಿ ಮಾತನಾಡಿ, ಸಾಲುಮರದ ತಿಮ್ಮಕ್ಕ ಮರಗಿಡಗಳನ್ನೇ ತಮ್ಮ ಮಕ್ಕಳಂತೆ ಕಂಡು ಬೆಳೆಸುವ ಮೂಲಕ ವೃಕ್ಷಮಾತೆಯಾಗಿದ್ದಾರೆ. ಅವರ ಪರಿಸರ ಕಾಳಜಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದೆ ಎಂದು ತಿಳಿಸಿದರು. ಹಿರಿಯ ಸಾಹಿತಿ ರಮೇಶ್ ಬಾಬು ಯಾಳಗಿ, ಜಿಲ್ಲಾ ಗೌರವ ಕಾರ್ಯದರ್ಶಿ ತಾಯಪ್ಪ ಬಿ ಹೊಸೂರು, ಮಹಿಳಾ ಪ್ರತಿನಿಧಿ ಅಂಬಮ್ಮ ಪ್ರತಾಪ್ ಸಿಂಗ್, ಮಾನ್ವಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಲಕ್ಷ್ಮಣ್ ಜಾನೇಕಲ್, ಜಿಎಸ್ ಬಾಲಾಜಿ ಸಿಂಗ್ ಮಾನ್ವಿ, ರಾಮು ಹೊಳಿಯಪ್ಪನವರ್, ರವಿಶರ್ಮಾ ಹನುಮಂತಪ್ಪ ಕೊಟ್ನೇಕಲ್, ಪ್ರಾಧ್ಯಾಪಕ ಚನ್ನಬಸಪ್ಪ, ಯಲ್ಲಪ್ಪ ನಿಲೋಗಲ್, ಡಿ ಬಸನಗೌಡ ಶಿವಕುಮಾರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕೆಬಿಎಸ್ ಬ್ಯಾಂಕ್ ರಜತೋತ್ಸವ ಸಂಭ್ರಮಗಳು. 25 ವರ್ಷದ ನಂಬಿಕೆ ಮತ್ತು ವಿಶ್ವಾಸ. ಆತ್ಮವಿಶ್ವಾಸದಿಂದ ಮುಂದೆ ಸಾಗುತ್ತಿರುವ ಮಹಿಳೆಯರಿಗೆ ಬೆಂಬಲವಾಗಿ ವಿಶೇಷ ಯೋಜನೆಗಳು. ಗ್ರಾಮೀಣ ಜೀವನದ ಅಭಿವೃದ್ಧಿಗೆ, ಕೈವೃತ್ತಿ ಕಾರ್ಮಿಕರಿಗೆ ಮತ್ತು ಸೂಕ್ಷ್ಮ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯಗಳು. ಅಲ್ಪ ಆದಾಯ ವರ್ಗಗಳ ಅಭ್ಯುದಯವೇ ಉದ್ದೇಶವಾಗಿ ಸೂಕ್ಷ್ಮ ವ್ಯವಸಾಯ ಮತ್ತು ಗೃಹ ಸಾಲಗಳು. ವೃದ್ಧರ ಸಂತೋಷಕರ ಜೀವನಕ್ಕೆ ಬೆಂಬಲವಾಗಿ ಠೇವಣಿಗಳ ಮೇಲೆ ಅತಿ ಹೆಚ್ಚು ಬಡ್ಡಿ ದರಗಳು. ಸಾಮಾಜಿಕ ಬಾಧ್ಯತೆಯಲ್ಲಿ ಮುಂಚೂಣಿಯಾಗಿ ಆಂಬುಲೆನ್ಸ್ಗಳು, ಶಾಲಾ ಬಸ್ಸುಗಳು, ನೀರು ಫಿಲ್ಟರ್ಗಳು ನಿರಂತರ ಸೇವೆ ನೀಡುತ್ತಾ 25 ವರ್ಷಗಳನ್ನು ಪೂರೈಸಿಕೊಂಡು 1000 ಕೋಟಿಗಳ ವ್ಯಾಪಾರ ಗುರಿಯನ್ನು ತಲುಪುತ್ತಿರುವ ಬ್ಯಾಂಕ್ ಕೆಬಿಎಸ್ ಬ್ಯಾಂಕ್. ಖಾತೆದಾರರು ಮತ್ತು ಶ್ರೇಯಾಭಿಲಾಷಿಗಳಿಗೆ ಕೆಬಿಎಸ್ ಬ್ಯಾಂಕ್ ಅವರ ರಜತೋತ್ಸವದ ಶುಭಾಶಯಗಳು.